ಈ ಪ್ರಿಯಾಂಕಾ ಖರ್ಗೆ ಯಾವ ರೀತಿ ವ್ಯಕ್ತಿ ಅಂತಂದರೆ ನಮ್ಮಲ್ಲಿ ಒಂದು ಹಿಟ್ ರನ್ ಅಂತಾರೆ ಗುದ್ದು ಓಡೋಗು ಅಂತ ಹೇಳ್ಬಿಟ್ಟು ಈ ಆ್ಯಕ್ಸಿಡೆಂಟ್ ಆದಾಗ ಈ ಪ್ರಿಯಾಂಕಾ ಖರ್ಗೆ ಇದು ಸ್ಪಿಟ್ ಅಂಡ್ ರನ್ ಅಂತ ಉಗಿದು ಓಡೋಗಂಥದ್ದು ಆತ ಹಿಂದೆ ಇದ್ದಾಗ್ಲೂ ಕೂಡ ಪಿ ಎಸ್ ಐ ಹಗರಣ ಪಿ ಎಸ್ ಐ ಹಗರಣ ನನ್ನ ಹತ್ರ ದಾಖಲೆ ಇದೆ ಎಲ್ಲಪ್ಪ ದಾಖಲೆ ಕೊಟ್ಟರೆನ್ರಿ ನಿಮ್ಮ ಸರ್ಕಾರ ಬಂದು ಒಂದೂವರೆ ವರ್ಷ ಆಯಿತು ಒಂದು ಹಗರಣ ಬಗ್ಗೆ ಯಾರು ತನಿಖೆ ಮಾಡಿದ್ರೇನ್ರಿ ಇದೇ ಪ್ರಿಯಾಂಕ ಖರ್ಗೆ ಬಿಟ್ಕಾಯಿನ್ ಹಗರಣ ಬಿಟ್ಕಾಯಿನ್ ಹಗರಣ ಅಂತ ನಿಮ್ಮದೇ ಸರ್ಕಾರ ಬಂದಿದೆ ಬಿಟ್ಕಾಯಿನ ಹಗರಣದ ಬಗ್ಗೆ ಏನು ಮಾಡಿದ್ರಿ ಇವಾಗ ಅವರ ಪಿ ಎಸ್ ಹೆಸರು ಬರೆದು ಬಿಟ್ಟು ಯಾರು ಸೂಸೈಡ್ ಮಾಡ್ಕೊಂಡ್ರೆ ಸಾಕ್ಷ್ಯ ಕೊಡಿ ಅಂತ ಕೇಳ್ತೀರಿ ನೀವಿಷ್ಟು ಆರೋಪ ಮಾಡಿದ್ರಿ ಸಾಕ್ಷ್ಯ ಕೊಟ್ರ ಆಯಿತು ಸಾ ಸುಳ್ಳು ಹೇಳಿಕೊಂಡೆ ಅಧಿಕಾರಕ್ಕೆ ಬಂದಾಯಿತು ಫಾರ್ಟಿ ಪರ್ಸೆಂಟ್ ಬಗ್ಗೆ ಇವತ್ತರ್ಗು ಆದರೂ ಒಂದು ದಾಖಲೆ ಸಿಕ್ಕಿದೆಯಾ ಇವತ್ತು ಇಡೀ ರಾಜ್ಯವನ್ನು ರೂಟಿ ಮಾಡ್ತಾ ಇರುವಂಥವ್ರು ಇವರು ಈ ಪ್ರಿಯಾಂಕಾ ಖರ್ಗೆನ ರಾಜ್ಯ ಜನತೆಗೆ ಗೊತ್ತಾಗಿದೆ ಆತ ಈ ಉಗಿದು ಓಡೋಗುವಂಥ ಪ್ರವೃತ್ತಿಯನ್ನು ಅವರು ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರೇ ಇಂಥವ್ರನ್ನ ನಿಮ್ಮ ಕ್ಯಾಬಿನೆಟಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೂ ಏನು ಶ್ರೇಷ್ಠ ಬರಲ್ಲ ನೀವು ಕಳಂಕಿತರಿದ್ದೀರಿ ಕಳಂಕಿತ್ರ ಕೂಡಿದಂಥ ಒಂದು ಸರ್ಕಾರವನ್ನು ನೀವು ನಡೆಸ್ತಾ ಇದ್ದೀರಿ ಅನ್ನೋದು ರಾಜ್ಯದ ಜನತೆ ಗೊತ್ತಾಗಿದೆ ನಾಳೆ ಬೆಳಗಿನ ಚುನಾವಣೆ ಆದರೆ ನೀವು ನಿರ್ನಾಮಾಗಿ ಹೋಗ್ತೀರಿ ಜನತೆಯ ಅಭಿಪ್ರಾಯಕ್ಕೆ ಸ್ವಲ್ಪನಾದರೂ ತಲೆಬಾಗುವಂತಹ ಅಂಜುವಂತಹ ಕೆಲಸವನ್ನು ಮಾಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತೀವಿ ಅವ್ರನ್ನ ಕೇಳ್ಕೊಳ್ತೀವಿ